ಈ ತುಪ್ಪ ಮಾಡೋ ದಂಧೆ ಒಳ್ಳೆ ನಾಯಿ ಕೊಡೆ ಇದೆಯಲ್ಲ ಆ ರೀತಿ ಇದೆ. ಇಲ್ಲೊಂದು ಮನೆ ಆಯ್ತಾ, ತೋರಿಸ್ತೀನಿ ಮಾಡಿ. ಇನ್ನೊಂದು ಮನೆ ಇದೆ, ಅಲ್ಲೂ ಅದೇ ಅದೇ ಕತೆ, ಇದೇ ಕತೆಗಳು. ನಕಲಿ ತುಪ್ಪ ತಯಾರಿಸಿ ಕೋಟಿ ಕೋಟಿ ಸಂಪಾದನೆ ಎಷ್ಟು ಪ್ರಮಾಣದಲ್ಲಿದೆ. ಇದ್ರ ಇವರು ಇದು ಈ ನಕಲಿ ತುಪ್ಪ ತಯಾರಿಸುವಾಗ ಇಲ್ಲಿ ಊರಿನ ಜನರಿಗೆಲ್ಲ ಸ್ಮೆಲ್ ಬಂದು ಇವ್ರ ಕಿರಿಕಿರಿ ಆಗಿದೆ ನೋಡಿ. ಇಲ್ಲಿ ನೋಡಿ, ಇಷ್ಟು ಒಂದು ಇದು ಮುಚ್ಚಳಗಳು ಎಲ್ಲವೂ ಇದೆ.
ಇಲ್ಲಿ ತುಂಬ ಮನೆ ಉಂಟು, ಎಲ್ಲ ಆ ಕಡೆ ಎಲ್ಲ ತುಂಬ ಮನೆಯಲ್ಲಿ ಮಾಡ್ತಾರೆ, ಎಲ್ಲ ಕಡೆ ಇದೆ ಬಿಸ್ನೆಸ್.
ಏನಾದ್ರೂ ತುಪ್ಪ ಎಲ್ಲಾ ಕಡೆ ಇದೆ ಬಿಸ್ನೆಸ್
ಇಲ್ಲಿ ಸ್ವಲ್ಪ ಜಾಸ್ತಿ.
ಅಲ್ವಾ?
ಎಲ್ಲ ಎಲ್ಲ ಅದೇ ಮಾಡುದು, ಅದೇ ಮಾಡುದು.
ಅದೇ ಸುಲಭವಾಗಿ
ಹಾಂ, ನಾವು ಹೇಳಿದರೆ ಅವರು ಇನ್ನೊಂದು ಸಲ ಮಾಡ್ತಾರೆ. ಅವರು ಏನು ಮಾಡುದು, ಲಾಭ ಮಾಡುದು ಇದು.
ಅಲ್ಲ, ಇವರಿಗೆ ಸುಲಭವಾಗಿ ಲಾಭ ಮಾಡುವಂಥದ್ದು. ಓಹೋ ಹೋ
ಮತ್ತು ಎಷ್ಟು
ಒಂದೂವರೆ ಕೋಟಿದ್ದು ಮನೆ ಇದೇ ಇದೇ ತುಪ್ಪದಲ್ಲಿ ಮಾಡಿ.
ಹಾ
ಒಂದ್ ಒಂದೂವರೆ ಕೋಟಿದ್ದು ಮನೆ,
ಎರಡೆರಡು ಫ್ಲ್ಯಾಟ್ ಉಂಟು,
ಹಾ
ಇಪ್ಪತ್ತು ಸೆನ್ಸ್ ಜಾಗ, ಅಂಥದ್ದು ಮೂರು ನಾಲ್ಕು ಉಂಟು. ಇದೇ ಬಿಸ್ನೆಸ್ ಮಾಡಿ
ಒಬ್ಬೊಬ್ಬರಿಗೆ ಒಂದೊಂದು ಇದುಂಟು, ಒಬ್ಬೊಬ್ಬರಿಗೆ ಒಂದೊಂದು ಸೈಟ್ ಉಂಟು.
ಎಷ್ಟು? ಹಾ,
ಹಾಂ, ಇಲ್ಲಿ ಬಂದು
ಒಂದೊಂದು ಕೋಟಿದ್ದು
ಇದೇ ಹಣದಲ್ಲಿ.
ಇದೆ ನೋಡಿ.
ಇದೇ.
ಇದೇ.
ಇವರು ಹಾಗಾದ್ರೆ ತುಪ್ಪ ಮಾರಿ ಮಾಡಿದಂತ ಹಣದ ಇದೆಷ್ಟಿದೆ?
ಪಬ್ಲಿಕ್ಕಿಗೆ ಹೇಳ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ನೀವು ಹೇಳೋದು ಇಲ್ಲ ಅಂತ. ಅಣ್ಣ ಇದ್ದಾರೆ, ತಮ್ಮ ಇದ್ದಾರೆ, ನಮಗೆ ನಮಗೆ ಒಳಗೆ ಈ ನೀವೇನೇ ಮಾಡಿದರೆ ಕೂಡ ನಿಮಗೆ ಇದು ಫೈನಲ್, ಫಸ್ಟ್ ಮತ್ತು ಫೈನಲ್. ಇನ್ನು ಮಧ್ಯದಲ್ಲಿ ಇನ್ನೊಂದು ವಾರ್ನಿಂಗೇ ಇಲ್ಲ, ಅರ್ಥ ಆಯ್ತಲ್ಲ? ಫಸ್ಟ್ ಆ್ಯಂಡ್ ಫ ನಿಮಗೆ ಯಾ ತುಪ್ಪ ಮಾರಬೇಕು ಅಂದರೆ ಯಾವುದು ದೇಸಿ ಸಾಕ್ತಿದ್ದೀರಾ ನೀವು ಹಾಲು ದನನ, ಅದನ್ನು ಸಾಕಿ ಬೆಳೆಸಿ ಹಾಲು ತೆಗೆದು ಆಮೇಲೆ ಮಾಡಬೇಕು. ಈ ಥರ ನಕಲಿ ಮಾಡೋದಲ್ಲ, ಅರ್ಥ ಆಯ್ತಲ್ಲ?
ಬಗೆ ಬಗೆ ಬ್ರ್ಯಾಂಡ್ನಲ್ಲಿ ನಕಲಿ ತುಪ್ಪ ಮಾರಾಟ ಒಂದೊಂದು ಇದೆ. ನಮ್ಮೂರ ಸಿರಿ ಶುದ್ಧ ತುಪ್ಪ, ನಮ್ಮೂರ ಸಿರಿ ಶುದ್ಧ ತುಪ್ಪ ಇದು, ಆಯ್ತಾ? ಬನ್ನಿ, ಇನ್ನೊಂದು ಅಮೃತ ಇದೆಲ್ಲ ಇದೆ, ಬನ್ನಿ ಇಲ್ಲಿ ತೋರಿಸ್ತೀನಿ ನಾನು ನಿಮಗೆ. ನಮ್ಮೂರ ಸಿರಿ ಶುದ್ಧ ತುಪ್ಪ ಇದು, ಇದ್ರದ್ದು ಫುಲ್ ಲೇಬಲ್, ಆಯ್ತಾ? ಇದು ಅಮೃತ, ಅಮೃತ ಶುದ್ಧ ತುಪ್ಪ ಇದು ನೋಡಿ. ಒಂದು ದನ ಕಟ್ಟಿಲ್ಲ, ಒಂದು ದನಕ್ಕೆ ಹುಲ್ಲು ಹಾಕಿಲ್ಲ, ಯಾವುದನ್ನು ಮಾಡಿಲ್ಲ, ಹಾಲು ಕರ್ದಿಲ್ಲ, ತುಪ್ಪ ಮಾಡಿಲ್ಲ, ಬೆಣ್ಣೆ ನೋಡಿಲ್ಲ. ಆದ್ರೂ ನೋಡಿ ಇವರು ತಯಾರಿಸಿಟ್ಟಂತ ತುಪ್ಪದ ಪ್ರಮಾಣ. ಇಷ್ಟೊಂದು ತುಪ್ಪ ತಯಾರಿಸಿ ಇವರು ಅರ್ಧ ಲೀಟರ್ಗೆ ಮುನ್ನೂರು ರೂಪಾಯಿ ಮಾರ್ತಾರಂತಂದ್ರೆ ಇವರ ಲಾಭದ ಪ್ರಮಾಣ ಎಷ್ಟು? ಇವರು ಇಷ್ಟು ಪ್ರಮಾಣದಲ್ಲಿ ಒಂದೊಂದು ದಿನಕ್ಕೆ ತಯಾರಿಸ್ತಾರಂತಂದ್ರೆ ಇವರು ಜನರ ಆರೋಗ್ಯದ ಜೊತೆ ಚೆಲ್ಲಾಟ ಆಡಿದವರ ಪ್ರಮಾಣ ಎಷ್ಟಿರ್ಬೋದು? ಇವರ ಈ ತುಪ್ಪ ತಿಂದು ಆಸ್ಪತ್ರೆ ಸೇರಿದವರು ಎಷ್ಟು ಮಂದಿ ಇರ್ಬೋದು? ನೀವೇ ಹೇಳಿ.
ಬಿಟ್ಟಿದ್ದಾರೆ, ಎಲ್ಲ ಸೂತ್ರಗಳನ್ನು ಕಲ್ತಿದ್ದಾರೆ. ಇದು ಆ್ಯಕ್ಚುಲಿ ಇವರೇ ಬೆಣ್ಣೆ ತಯಾರಿಸಿರುವಂಥದ್ದು. ಇದೆ ಆ್ಯಕ್ಚುಲಿ ನೋಡಿ, ಇದು ಮೈದಾವನ್ನ ಏನೋ ಮಿಕ್ಸ್ ಮಾಡ್ಕೊಂಡು ಮಾಡಿರುವಂಥದ್ದು, ಆಯ್ತಾ? ಇದು ಓಕೆ. ಇದು ಇದು ಇನ್ನೊಂದು ಬೆಣ್ಣೆ ಅಂತ ನೋಡಿ. ಇದು ಮೋ ಇದೂ ಆ್ಯಕ್ಚುಲಿ ಇದು ಕೃತಕ ಬೆಣ್ಣೆಯೇ, ಬಟ್ ಇದೊಂಚೂರು ಇದೊಂಚೂರು ಹಾಲಿನ ಪೌಡ್ರ್ ಅದು ಇದೆಲ್ಲ ಹಾಕಿ ಮಾಡಿರುವಂಥದ್ದು ಇದು. ಇದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಆದ್ರೂ ಬೆಣ್ಣೆ ಸ್ಮೆಲ್ ಬರುತ್ತೆ, ಸ್ವಲ್ಪ ಆದ್ರೂ. ಬಟ್ ಇದರಲ್ಲಿ ಏನಿಲ್ಲ, ಇದು ಏನೂ ಇಲ್ಲ, ಇದು ಬರೀ ಮೈದಾ ಏನೋ ಕೆಮಿಕಲ್ ಹಾಕೊಂಡು ಮಾಡಿರುವಂಥದ್ದು. ಇವರು ಎಷ್ಟು ತುಪ್ಪ ತಯಾರಿಸ್ತಾರೆ, ಇವರ ಮಾರ್ಕೆಟಿಂಗ್ ಹೆಂಗಿದೆ, ಇವರ ಪ್ರಮಾಣ ಎಷ್ಟಿದೆ ಅನ್ನೋದಕ್ಕೆ ಇವರು ಸಂಗ್ರಹಿಸಿಟ್ಕೊಂಡಂತ ಡಬ್ಬವನ್ನ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ನೋಡಿ, ಐದು ಲಿ ಹತ್ತು ಲೀಟರ್, ಇದು ಹತ್ತು ಲೀಟರ್ ಅನ್ಸುತ್ತೆ. ಹತ್ತು ಲೀಟರ್ದು, ಒಂದು ಲೀಟರ್ದು, ಅರ್ಧ ಲೀಟರ್ದು, ಇಷ್ಟೊಂದು ಪ್ರಮಾಣದಲ್ಲಿ ಇವರು ತುಪ್ಪ ತಯಾರಿಸ್ತಾರೆ. ಅದು ಶುದ್ಧ ದೇಸಿ ತುಪ್ಪ ಅಂತ, ದೇಸಿ ಶುದ್ಧ ದೇಸಿ ತುಪ್ಪ ಅಂತ. ಇಮೆ ಆಮೇಲೆ ಇನ್ನೊಂದು ಕತೆ ಗೊತ್ತಾ? ಈ ತುಪ್ಪ ದಕ್ಷಿಣ ಕನ್ನಡ ಜಿಲ್ಲೆಯ ಮತ್ತೆ ಅಕ್ಕಪಕ್ಕದ ಜಿಲ್ಲೆಯ ಕೇರಳ ಇಲ್ಲೆಲ್ಲ ಜಿಲ್ಲೆಯ ಪ್ರಮುಖ ದೇವಾಲಯಗಳಿಗೆ ಹೋಗುತ್ತೆ. ಅದು ಪ್ರಮುಖ ದೇವಾಲಯ, ದಕ್ಷಿಣ ಕನ್ನಡದ ಪ್ರಮುಖ ದೇವಾಲಯಗಳು ಯಾವ್ದು ಯಾವ್ದು ಅಂತ ನೀವೇ ಒಮ್ಮೆ ಲೆಕ್ಕಾಚಾರ ಹಾಕಿದ್ರೆ ಆ ದೇವಾಲಯಗಳಿಗೆಲ್ಲ ಇದೇ ತುಪ್ಪ ಹೋಗುತ್ತೆ. ಯಾಕಂದ್ರೆ ಕಡಿಮೆ ಬೆಲೆಗೆ ಇವ್ರು ಕೊಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿರುವಂತ ದೊಡ್ಡ ದೊಡ್ಡ ಫೇಮಸ್ ಕೇಟ್ರಿಂಗ್ನವ್ರು ಇದಾರಲ್ಲ, ಅವರೆಲ್ಲರೂ ಕೂಡ ಇದೇ ತುಪ್ಪಕ್ಕೆ ಮೊರೆ ಹೋಗ್ತಾರೆ. ಯಾಕಂದ್ರೆ ಕಡಿಮೆ ಬೆಲೆಗೆ ಸಿಗುತ್ತೆ, ನೋಡಕ್ ತುಪ್ಪದ ತರ ಇರುತ್ತೆ ಅನ್ನೋ ಕಾರಣಕ್ಕೆ ಕೇಟ್ರಿಂಗ್ನವರು ಕೂಡ ಇದೇ ತುಪ್ಪವನ್ನು ಬಳಸ್ತಾರೆ. ಆಮೇಲೆ ಇವ್ರದ್ದು ಇನ್ನೊಂದು ಸ್ಟೈಲ್ ಇದೆ, ಏನಂದ್ರೆ ಪ್ಯಾಕ್ ಮಾಡದೆ ಬರೀ ಇಂಥ ಡಬ್ಬದಲ್ಲಿ ತಗೊಂಡು ಹೋಗ್ತಾರೆ ಮನೆ ಮನೆಗೆ. ನಮ್ಮ ಮನೆಯಿಂದ ನಾವು ಅಂದ್ರೆ ಇವ್ರು ನೋಡಕ್ ಇವರೆಲ್ಲ ಬಳ್ಳಾರಿ ಕಡೆಯಿಂದ ಬಂದವರು, ಏನು ಹಳ್ಳಿ ಜನ ನೋಡ್ದಂಗಿದ್ದಾರೆ, ಇವರೇ ಮಾಡ್ತಿರ್ಬೇಕು ಅಂತ ಹೇಳ್ಕೊಂಡು ಇವ್ರೇನ್ ಮಾಡ್ತಾರೆ, ಅಲ್ಲಲ್ಲ ಆಫೀಸ್ಗಳಿಗೆ ಮನೆ ಮನೆಗಳಿಗೆ ತುಪ್ಪ ಮಾರ್ಕೊಂಡು ಹೋಗ್ತಾರೆ. ಜನ ಏನ್ ತಿಳ್ಕೊಂಡಿರ್ತಾರೆ, ಓ ಇದು ಪ್ಯೂರ್ ದೇಸಿ ತುಪ್ಪ ಅಂತ ಹೇಳ್ಕೊಂಡು ಅವರಲ್ಲಿ ಒಂದಿಷ್ಟು ಕೆಮಿಕಲ್ ಹಾಕಿರೋ ತುಪ್ಪ ಇದ್ರು ಅದನ್ನು ಬಿಸಾಡಿ ಪ್ಯೂರ್ ಆಗಿ ಕೆಮಿಕಲ್ ಅಲ್ಲಿ ತಯಾರಿಸುವ, ಅದು ವಿಷಕಾರಿ ಕೆಮಿಕಲ್ ಅಲ್ಲಿ ತಯಾರಿಸಿರುವಂತ ತುಪ್ಪವನ್ನ ತಿಂತಾರೆ. ಇಲ್ಲಿ ನೀವು ನಮ್ಮೂರ ಸಿರಿ ಶುದ್ಧ ತುಪ್ಪ ಅಂತ ಇದೆ, ಅದ್ರ ಜೊತೆಗೆ ಇದನ್ನು ಇಮಾನಿ ಟ್ರೇಡರ್ಸ್ ಅಂತ ಹಾಕೊಂಡಿದ್ದಾರೆ ಇಲ್ಲಿ. ಇದು ಇಮಾನಿ ಟ್ರೇಡರ್ಸ್, ಆ
ಪಾಂಡವರ ಕಲ್ಲು.
ಪಾಂಡವರ ಕಲ್ಲು, ಬಡಗ ಕಜೇಕಾರ್ ಪೋಸ್ಟ್, ಬಡಗೆ ಬಂಟ್ವಾಳ ಡಿಸ್ಟಿಕ್, ದಕ್ಷಿಣ ಕನ್ನಡ ಅಂತ ಹೇಳಿದ್ರೆ F S S I number ಬೇರೆ ಇದೆ. ಇದ್ರಲ್ಲೂ ಅಷ್ಟೇ ಅಮೃತ ಅಂತ ಇದೆ, ಅದೂ ಇಮಾನಿ ಟ್ರೇಡರ್ಸ್ ಸೇಮ್ ಅದೇ ಬಂಟ್ವಾಳ ತಾಲೂಕಿನ ಅಡ್ರೆಸ್ ಇದೆ. ಶುದ್ಧ ಗೋವಿನ ಶುದ್ಧ ತುಪ್ಪ ಅಂತ ಹಾಕಿದ್ದಾರೆ. F S S I number ಇದೆ ಇದರಲ್ಲಿ. ಆಮೇಲೆ ಇಂಗ್ರೀಡಿಯೆಂಟ್ ಎಲ್ಲ ಹಾಕಿದ್ದಾರೆ. ಅಂದರೆ ಇದು ನಿಮಗೆ ನೂರು ಎಮ್ ಎಲ್ ಎಗೆ ಐವ ಎಂಬತ್ತು ರೂಪಾಯಿ ಅಂತೆ. ಇದು ಒಂದು ಕೆ ಜಿಗೆ ಅಂದರೆ ಅರ್ಧ ಕೆ ಜಿಗೆ ಮುನ್ನೂರ ನಲವತ್ತೈದು, ಒಂದು ಕೆ ಜಿಗೆ ಏಳ್ನೂರು ರೂಪಾಯಿ ಅಂತ ಮಾರ್ತಾರೆ ಇವರು.
ಆದ್ರೆ ಇಲ್ಲಿ ಇದಕ್ಕೆ F S S I number ಇದೆ ಅಂತ ಹೇಳ್ತಾರಲ್ಲ, ಇದಕ್ಕೆ ಹೇಗೆ F S S I number ಸಿಗಕ್ ಸಾಧ್ಯ? ಒಂದು ತುಪ್ಪನ ತುಪ್ಪ ತುಪ್ಪವೇ ಅಲ್ಲದನ್ನ ತುಪ್ಪ ಅಂತ ಎಫ್ ಎಸ್ ಎಸ್ ನಂಬರ್ ಹೇಗೆ ಸಿಗ್ತದೆ? ಹಾಗಾದ್ರೆ ಈ ನಂಬರನ್ನೂ ಕೂಡ ನಕಲಿ ಮಾಡಿದಾರಾ, ಅಥವಾ ಈ ಇಮಾನಿ ಟ್ರೇಡರ್ ಇವರಿಂದ ಮಾಡಿಸ್ತಿದಾನ, ಅಥವಾ ಇವನಿಗೆ ಗೊತ್ತಿಲ್ಲದಿದೆ ಆಗ್ತಾ ಇದೆಯಾ? ಈ ತುಪ್ಪ ಎಲ್ಲಾ ಸೂಪರ್ ಮಾರ್ಕೆಟ್ಗಳಲ್ಲಿ, ಸೂಪರ್ ಬಜಾರ್ಗಳಲ್ಲಿ ಅಷ್ಟು ಮಾತ್ರ ಅಲ್ಲ, ಎಲ್ಲಾ ಕಡೆಯೂ ಮಾರಾಟ ಆಗ್ತಾ ಇದೆ ಈ ರೀತಿಯ ಒಂದು ಬ್ರ್ಯಾಂಡ್ ಹಾಕೊಂಡು. ಆದರೆ ಇದ್ರ ಒಳಗೆ ಇರೋದು ಮಾತ್ರ ತುಪ್ಪದ ಒಂದು ಅಂಶನೂ ಇರಲ್ಲ, ಬದಲಾಗಿ ಎಣ್ಣೆ, ವನಸ್ಪತಿ, ಮೈದಾದ ನಕಲಿ ಬೆಣ್ಣೆ, ಅಷ್ಟು ಮಾತ್ರ ಅಲ್ಲ, ಎಸೆನ್ಸ್, ಕಲರ್ ಇವು ಇದೆ. ಇದನ್ನ ತಿಂದ್ರೆ heart attack, kidney failure guarantee. ಪ್ರತಿಷ್ಠಿತ ದೇವಾಲಯ, ಕ್ಯಾಟ್ರಿಂಗ್, ಹೋಟೆಲ್ ಅಂಗಡಿಗಳಿಗೆ ಸಪ್ಲೈ. ಸರ್, ನಿಮ್ಮ ಹೆಸರು?
ಇದು ನನ್ನ ಹೆಸರು ಪ್ರವೀಣ್.
ಹ್ಮ್ ಹಾಂ, ಇದು ಯಾವ ರೀತಿ ಒಂದು ದೇಸಿ ತುಪ್ಪದ ಹೆಸರಲ್ಲಿ ನಕಲಿ ಇದು ಮಾಡುವಂಥದ್ದು?
ಇದೊಂದು ಕರಾಳ ದಂಧೆಯಾಗಿ ನನಗೆ ಕಾಣ್ತಾ ಉಂಟು.
ಹ್ಮ್
ಇದು ತುಂಬ ವರ್ಷದಿಂದ ಮಾಡ್ತಾ ಇದ್ದಾರೆ ಇವರು.
ಓಕೆ.
ಮೊದಲು ಮೊದಲು ಇವರು ತರಕಾರಿ ಮಾರುವುದ ನೆಪದಲ್ಲಿ ಇಲ್ಲಿ ನಮ್ಮ ಊರಿಗೆ ಬಂದವರು ಇವರು.
ಹಾಂ,
ಈಗ ಈ ತುಪ್ಪ ಮಾರಲಿಕ್ಕೆ ಹೋಗಿ ಅದೇ ಒಂದು ದಂಧೆ ಮಾಡಲಿಕ್ಕೆ ಶುರು ಮಾಡಿ. ಯಾಕಂದರೆ ಇದರಲ್ಲಿ ಡಾಲ್ಡಾ, ಮತ್ತು ಪಾಮ್ ಆಯಿಲ್, ಮತ್ತು ಯಾವುದೋ ಒಂದು ಕಲರ್, ಮತ್ತು ಬೆಣ್ಣೆ ಅಂತ ಅದು ಅದು ಬೆಣ್ಣೆ ಆಗಿಲ್ಲ, ಆ ಬೆಣ್ಣೆಯನ್ನು ಮಾ ಹಾಕಿ ಈ ಈ ಥರ ತುಪ್ಪ ಮಾಡ್ತಾ ಇದ್ದಾರೆ.
ಎಣ್ಣೆ, ಹಾಂ, ಕಲರ್, ಹಾಂ,
ನಾವು ನಾವು ತಗೊಂಡಿಲ್ಲ. ನನಗೆ ಇತ್ತೀಚೆಗೆ ನಾವು ಒಂದು ಯಾವುದೇ ವಾಟ್ಸಪ್ಪಲ್ಲಿ ನೋಡಿದ್ರೆ, ಯಾವುದೇ ಸೋಷಿಯಲ್ ಮೀಡಿಯಾ ನೋಡಿದ್ರೆ, ಚಿಕ್ಕ ಮಗುವಿನಿಂದ ಹಿರಿಯರಿಗೆ ಕ್ಯಾನ್ಸರ್, ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಕ್ಯಾನ್ಸರ್ಗೆ ಬಾಧಿತರಾಗಿದ್ದಾರೆ. ಇದು ಯಾಕೆ ಹೀಗೆ ಹೀಗೆ ಆಗಬಾರ್ದು? ಈ ನಕಲಿ ದಂಧೆಯನ್ನು ಎಲ್ಲ ನಿಲ್ಲಿಸಬೇಕು. ಯಾವುದೇ ರೀತಿಯ ನಕಲಿ ದಂಧೆ ಆಗಬಾರ್ದು. ಮಾಡಲಿ, ನ್ಯಾಯಯುತವಾಗಿ ಮಾಡಲಿ, ನ್ಯಾಯಯುತವಾಗಿ ಬದುಕಲಿ, ನಮಗೆ ಯಾವುದೇ ಅಭ್ಯಂತರ ಇಲ್ಲ.
ಹೌದು.
ಇವರು ಈ ರೀತಿ ಮಾಡಿದರೆ ನಾವು ಮತ್ತೆ ದಂಗೆ ಏಳ್ತೇವೆ.
ಮತ್ತೆ ಇದು ಸ್ಮೆಲ್ಲು ಕೂಡ ಎಲ್ಲ ಕಡೆ ಬಂದು ಊರಿನ ಜನರಿಗೆಲ್ಲ ಕಿರಿಕಿರಿ ಕೊಡ್ತಾ ಇದೆಯಲ್ಲ ಇದೊಂಥರ. ಹಾ, ಎಷ್ಟೊತ್ತಿಗೆ ಶುರು ಮಾಡ್ತಾರೆ ಇವರು ಇದನ್ನ ಮಾಡಕ್ಕೆ?
ಹೌದು ಮೇಡಮ್, ಇದು ಕಿರಿಕಿರಿ ಕೊಡ್ತಾ ಇದೆ. ಇವರು ಬೆಳಿಗ್ಗೆ ಮಾಡ್ತಾರೆ, ಮತ್ತು ಸಾಯಂಕಾಲ ನಾಲ್ಕು ಗಂಟೆ ನಂತರ ರಾತ್ರಿ ತನಕ ಎಲ್ಲ.
ಹಾ, ಓಕೆ.
ಇಲ್ಲಿ ತುಂಬ ಮನೆ ಉಂಟು ಇವರದ್ದು, ಎಲ್ಲ ಇವರದ್ದು ಇದೇ ದಂಧೆ.
ಓ,
ಎಷ್ಟೋ ವರ್ಷದಿಂದ ಬಂದು ಇವರು ಮಾಡ್ತಾ ಇದ್ದಾರೆ.
ಹಾ,
ಇದು ಈ ಊರಿನ ಜನರೆಲ್ಲ ಇದಕ್ಕೆ ಬಿಟ್ಟು ಬಿಟ್ಟಿದ್ದಾರೆ, ಅದೇ ಇವರಿಗೆ ಸಲಿಗೆ ಆದದ್ದು.
ಕೆಲವರ ಸಪೋರ್ಟ್ ಉಂಟು ಇದಕ್ಕೆ,
ಹೌದು,
ಓ,
ಬಾಹ್ಯವಾಗಿ ಬೆಂಬಲ ಉಂಟು ಇದರಲ್ಲಿ, ಸಾಧ್ಯನೇ ಇಲ್ಲ.
ಇಲ್ಲ ಅಂದ್ರೆ ಟನ್ ಟನ್ ಹೋಗ್ತಿದೆ ಅನ್ಸುತ್ತೆ.
ಇದು ಬಾಹ್ಯವಾಗಿ ಕೆಲವರ ಇದರ ಬೆಂಬಲ ಉಂಟು ಇದಕ್ಕೆ.
ಹಾ, ಓಹೋ,
ಆ ಪ್ರಕಾರವಾಗಿ ಇವರು ಧೈರ್ಯದಲ್ಲಿ ಮುನ್ನುಗ್ತಿದ್ದಾರೆ ಅಷ್ಟೇ.
ಓ, ಅಂದ್ರೆ ಟನ್ ಟನ್ ಹೋಗುತ್ತೆ ಇದರಲ್ಲಿ.
ಹಾಂ, ಟನ್ ಟನ್ ಹೋಗ್ತದೆ.
ಓ,
ನಮಗೆ ಗೊತ್ತಿರುವ ಹಾಗೆ ಇದು ಕ್ಯಾಟ್ರಿಂಗ್ ಎಲ್ಲ ಮಂಗಳೂರಿನಲ್ಲಿರುವ ಎಲ್ಲ ಹೋಟೆಲ್ಸ್, ಮೇಯ್ನಾಗಿ ನಾವು ತಿಂಡಿ ತಿಂತೇವೆ ಹೋಟೆಲ್ಸ್ಗೆ ಹೋಗಿ, ಅದನ್ನು ನಾವು ಎಚ್ಚರ ವಹಿಸಬೇಕು.
ಹ್ಮ್, ಹಾ ಹಾ ಹಾ,
ಮೇಯ್ನಾಗಿ ತಿಂಡಿಯಲ್ಲಿ, ಹೋಟೆಲ್ಸ್ ತಿಂಡಿಯಲ್ಲಿ ಇದು ತುಂಬ ಅಳವಡಿಸ್ತಿದ್ದಾರೆ. ಇದು ಇದು ಮತ್ತೆ ಕ್ಯಾಟ್ರಿಂಗ್ ಅವರು, ನಾವು ಈಗ ಮದುವೆಗೆ ಹೋಗ್ತೇವೆ, ಯಾವುದಾದರೂ ಕಾರ್ಯಕ್ರಮ ಹೋಗುವಾಗ ಈ ಕ್ಯಾಟ್ರಿಂಗ್ನವರಿಗೂ ಕೂಡ ಇವರ ನೇರ ಸಂಪರ್ಕ ಉಂಟು ಇವರಿಗೆ, ಅವರಿಗೂ ಕೂಡ ಇವರು ಕೊಡ್ ಕೊಡ್ತಾ ಇದ್ದಾರೆ.
ಓ,
ಅರ್ಧ ರೇಟಲ್ಲಿ ಸಿಗುತ್ತಲ್ಲ ಮೇಡಮ್, ಹಾಫ್ ರೇಟಲ್ಲಿ ಸಿಗುವಾಗ ಈಗ ಏಳ್ನೂರು ಏಳ್ನೂರ ಎಂಬತ್ತು ರೂಪಾಯಿ ಉಂಟು ಒರಿಜಿನಲ್ಗೆ.
ಹಾ ಹಾ ಹಾ,
ಇವರು ಮುನ್ನೂರು ಮುನ್ನೂರ ಐವತ್ತರಲ್ಲಿ ಕೊಡುವಾಗ ಅವರಿಗೆ ಲಾಭ ಅಲ್ಲ.
ಹೌದು.
ಅದಕ್ಕೋಸ್ಕರ ಇವರು ಈ ಇವರ ಹೊತ್ತಿಗೆ.
ಕಡಿಮೆ ಬೆಲೆಗೆ ಸಿಗುವಾಗ ಯಾರಿಗೆ ಬೇಡ?
ಹೌದು, ಯಾರಿಗೆ ಬೇಡ ಅಂತ ಆಗುತ್ತೆ?
ಹಾ, ಖಂಡಿತವಾಗ್ಲು.
ಎಲ್ಲರೂ ಒಂದು ಆ, ತಗೊಳ್ತಾರೆ. ಇವರಿಗೆ ಗೊತ್ತುಂಟಾ ಇದು ನಕಲಿ, ಇದರಲ್ಲಿ ಏನೆಲ್ಲ ತುಂಬಿಸ್ತಾರೆ ಅಂತ ಅವರಿಗೆ ಗೊತ್ತು.
ಸ್ಮೆಲ್ಲು ಅದೇ ರೀತಿ ಇರುತ್ತೆ, ನೋಡಕ್ಕೂ ಹಂಗೆ ಇದೆ.
ಹೌದು, ಅದೇ ರೀತಿ ಉಂಟು, ಹಂಗೆ ಇದೆ.
ಹೌದು
ಇವರು ಒರಿಜಿನಲ್ ಅಂತ ಹೇಳಿ ಹಾಂ ನಮಗೆ ಅರ್ಧ ರೇಟಲ್ಲಿ ಸಿಗುತ್ತಲ್ಲ ಅಂತ ಈ ಕ್ಯಾಟ್ರಿಂಗ್ ಅವರಿಗೆಲ್ಲ ಲಾಭ ಅಲ್ಲ ಮೇಡಮ್, ತುಂಬ ಲಾಭ ಅಲ್ಲ.
ಹೌದು
ಆಪ್ರೇಟಲ್ಲಿ ಅಂಗಡಿಯವರಿಗೂ ಹಾಗೆಯೇ ಈ ಮುನ್ನೂರು ರೂಪಾಯಲ್ಲಿ ಸಿಗುವಾಗ ಏಳ್ನೂರು ರೂಪಾಯಲ್ಲಿ ಮಾಡ್ಬೋದಲ್ಲ, ಡಬಲ್ ಅಲ್ಲ.
ಹೌದು, ಅದಕ್ಕಿಂತ ದೇಸಿ ಅಂದ್ರೆ ಇನ್ನೂ ಜಾಸ್ತಿ ಮಾಡ್ಬೋದು.
ಹೌದು, ಇನ್ನೂ ಜಾಸ್ತಿ ಮಾಡ್ಬೋದು.
ನೋಡಿ, ಇಲ್ಲಿ ದೇಸಿ ತುಪ್ಪದ ಹೆಸರಲ್ಲಿ ಇವರಿಗೆ ಸಿಗುವ ನೂರು ರೂಪಾಯಿ, ಇನ್ನೂರು ರೂಪಾಯಿ, ಅಂದ್ರೆ ಅರ್ಧ ಕೆ ಜಿಗೆ ನೂರು ರೂಪಾಯಿ ಕಡಿಮೆ. ಇನ್ನೂ ಬಾರ್ಗೇನ್ ಮಾಡಿದ್ರೆ ಇನ್ನೂ ಕಡಿಮೆ ಕೊಡ್ತಾರೆ, ಯಾಕಂದ್ರೆ ಅವರಿಗೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಡಿಮೆ ಇರುತ್ತೆ. ಈ ರೀತಿ ಮಾಡಿ ಜನರಿಗೆ ವಿಷ ತಿನ್ನಿಸುವ ಕೆಲಸವನ್ನ ಇವ್ರು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇದೊಂದು ಅತ್ಯಂತ ಕರಾಳದಂತೆ, ಇದಕ್ಕೆ ಫುಲ್ ಸ್ಟಾಪ್ ಹಾಕ್ಲೇಬೇಕಾಗಿದೆ. ಈಗ ವಾಮಂಜೂರಿನ ಎಲ್ಲಾ ಯುವಕರು ಆಗಲಿ ಪ್ರತಿಯೊಬ್ಬರು ಕೂಡ ಒಂದು ದನಿ ಎತ್ತಿದ್ದಾರೆ, ಈ ಒಂದು ಕರಾಳ ದಂಧೆ ವಿರುದ್ಧ ಹೋರಾಟಕ್ಕೆ ಸಿದ್ಧರಾಗಿದ್ದಾರೆ. ಈಗ ಯಾರಿಗೆ ಒಂದು ಮಾಹಿತಿ ಸಿಕ್ಕಿದ್ರು ಕೂಡ ಖಂಡಿತವಾಗ್ಲೂ ನೀವು ವಿಜಯ ಟೈಮ್ಸ್ಗೆ ಮಾಹಿತಿ ಕೊಡಿ, ಇಲ್ವಾ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಅಧಿಕಾರಿಗಳಿದ್ದಾರೆ, ಅವರಿಗೆ ಮಾಹಿತಿ ಕೊಡಿ.
ಇದು ಇನ್ನೊಂದು ವಿಷಯ ಏನಂದರೆ, ಇದು ನಮ್ಮ ಜಿಲ್ಲೆ ಮಾತ್ರ ಅಲ್ಲ, ಜಿಲ್ಲೆಯಿಂದ ಹೊರಗಡೆ ವ್ಯಾಪಿಸಿದೆ.
ಓ
ಕಾಸರಗೋಡು, ಈ ಕಡೆ ಉಡುಪಿ, ಆ ಕಡೆ ಮೂಡಬಿದ್ರೆ, ಸುಳ್ಯ, ಸುಬ್ರಹ್ಮಣ್ಯ, ಈ ರೀತಿಯಲ್ಲಿ ಅಲ್ಲಿನ ಜನರು ತುಂಬ ಎಚ್ಚೆತ್ತುಕೊಳ್ಳಬೇಕು.
ಹಾ.
ಈ ರೀತಿಯ ನಕಲಿ ತುಪ್ಪವನ್ನು ದಯವಿಟ್ಟು ಬಳಸಬೇಡಿ, ನಿಮ್ಮಲ್ಲಿ ನನ್ನ ಕಳಕಳಿಯ ವಿನಂತಿ.